ನಮಸ್ಕಾರ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಈಗ ನಾನು ಚಾರ್ಜ್ ಎಸೀವ್ ಮಾಡಿದ್ದೀನಿ ನನ್ನ ಐ ಎ ಎಸ್ ಅವಧಿನಲ್ಲಿ ಹಿಂದಿನ ಹತ್ತು ಒಂಬತ್ತುವರೆ ವರ್ಷದಲ್ಲಿ ಇದೇ ಭಾಗದಲ್ಲಿ ಕಿತ್ತೂರು ಕರ್ನಾಟಕದಲ್ಲಿ ನಾನು ಕೆಲಸ ಮಾಡಿದ್ದೀನಿ ಹಾವೇರಿ ಇರ್ಬೋದು ಉತ್ತರ ಕನ್ನಡ ಇರ್ಬೋದು ಆಮೇಲೆ ಇತ್ತೀಚೆಗೆ ಹೆಸ್ಕಾಂ ಎಮ್ ಡಿ ಆಗಿನೂ ನಾನು ಕೆಲಸ ಮಾಡಿದ್ದೀನಿ ಹೆಸ್ಕಾಮ್ ಎಮ್ ಡಿ ಆಗಿ ಕೆಲಸ ಮಾಡುವಾಗ ಬೆಳಗಾವಿ ಬೆಳಗಾವಿ ಜಿಲ್ಲೆಯ ಎಲ್ಲ ಸಮಸ್ಯೆಗಳು ಏನೇನಿವೆ ರೈತರ ಸಮಸ್ಯೆಗಳಿರ್ಬೋದು ಹಾಗೂ ಇಂಡಸ್ಟ್ರಿ ಕಾಮರ್ಸ್ ರಿಲೇಟೆಡ್ ಸಮಸ್ಯೆಗಳಿರ್ಬೋದು ಅದರ ಬಗ್ಗೆ ಮಾಹಿತಿ ನನಗೆ ಆವಾಗಿಂದ ಇತ್ತು ಆವಾಗಲೂ ತುಂಬ ಪ್ರಯತ್ನ ಮಾಡಿ ಎಲ್ಲ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿಕೊಂಡು ಪರಿಹಾರಗಳನ್ನು ಹುಡುಕಿದ್ದೀವಿ ಅದೇ ರೀತಿ ಜಿಲ್ಲಾಧಿಕಾರಿಯಾಗಿ ಬೆಳಗಾವಿ ಜಿಲ್ಲೆಗೆ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಎಲ್ಲರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಜನಪ್ರತಿನಿಧಿಗಳಿರ್ಬೋದು ರೈತರಿರ್ಬೋದು ಮತ್ತು ಉದ್ಯಮಿಗಳಿರ್ಬೋದು ಎಲ್ಲರಿಗೋಸ್ಕರ ಎಲ್ಲರ ಜೊತೆ ಕೆಲಸ ಮಾಡ್ತೀನಂತ ಎಲ್ಲರಿಗೂ ಹೇಳ್ಬಾರಿಸ್ತೀನಿ ಸರ್